ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Kavyaliwood ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಮುದ್ದು ಸೊಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ಹಾಗಾದರೆ ಬನ್ನಿ ನೋಡೋಣ ಮುದ್ದು ಸೊಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ವಿದ್ಯಾಗೆ ಪರೀಕ್ಷೆ ಬರೆಯೋಕೆ ಬಿಡೋದಿಲ್ಲ, ಯಾಕೆ ಅಂತಂದ್ರೆ ಸಮಯ ಆಗೋಯ್ತೆ, ನಾವು ಒಳಗೆ ಕಳಿಸಲ್ಲ ಅಂತ ಹೇಳಿದಾಗ ಭದ್ರಾ ತುಂಬಾನೇ ಟೆನ್ಷನ್ ಮಾಡ್ಕೊಂಡಿರ್ತಾನೆ. ಅದೇ ಜಾಗಕ್ಕೆ ಶಿವರಾಮೇಗೌಡರು ಬರ್ತಾರೆ. ಬಂದಿದ ತಕ್ಷಣ ಏನ್ ಮಾಡೋದು ಗೌಡ್ರೆ, ಮಾವ ಬೇರೆ ಬಂದವ್ರೆ, ಈಗ ಪರೀಕ್ಷೆ ಬರೆಯೋಕ್ಕೂ ಆಯ್ತಾ ಇಲ್ಲ, ನಾನು ಏನ್ ಮಾಡ್ಲಿ ಈಗ ಅಂತ ವಿದ್ಯಾ ಹೇಳಿದಾಗ ನನ್ನ ಹತ್ತಿರ ಒಂದು ಪ್ಲಾನ್ ಇದೆ ಅಂತ ಆಗ ಓಡಿ ಹೋಗಿ ಶಿವರಾಮೇಗೌಡರ ಗೇಟ್ ಹತ್ರ ಮಾತನಾಡಕ್ಕೆ ಅಂತ ಭದ್ರಾ ಹೋಗ್ತಾರೆ. ಇದೇನು ಭದ್ರಾ ಇಲ್ಲಿದ್ಯಾ ಅಂತ ಕೇಳಿದಾಗ, ಇದೇನಿದು ಇವರು ಇವ್ರ ಹತ್ರ ಮಾತನಾಡ್ತಾರೆ, ಅಲ್ಲ ಮಿನಿಸ್ಟರ್ ಸಾಹೇಬ್ರು ಎಲ್ಲ ಗೊತ್ತಾ ಇವ್ರಿಗೆ ಅಂತ ಸೆಕ್ಯೂರಿಟಿ ನೋಡ್ತಿರ್ತಾರೆ. ಆಗ ಅದು ಅಪಾಯ ಅವಸಿ ಕೆಲಸ ಆಯ್ತು, ಇಲ್ಲಿ ಹಂಗೆ ಬಂದಿದ್ದೆ, ನಿನ್ನ ನೋಡಿದ್ನಲ್ಲ ಅದಕ್ಕೆ ಮಾತನಾಡಿಸಿಕೊಂಡು ಹೋಗೋಣ ಅಂತ ಬಂದೆ, ನೀವೇನು ಇಲ್ಲಿ ಅಪಾಯ ಅಂತ ಭದ್ರಾ ಕೇಳಿದಾಗ, ಅಲ್ಲ ಸೆಕ್ಯೂರಿಟಿ ಕೇಳಿಸಿಕೊಂಡು ಏನ್ ಅಪ್ಪಯ್ಯನ, ಹಾಗಾದ್ರೆ ಇವರಿಬ್ಬರು ಅಪ್ಪ ಮಗನ, ಶಿವರಾಮೇಗೌಡರ ಮಗನ ಇವರು ಅಂತ ಹೇಳಿ ಟೆನ್ಷನ್ ಮಾಡ್ಕೊಂಡು, ನನಗೇನಾದ್ರೂ ಈಗ ಇವರನ್ನ ಒಳಗಡೆ ಬಿಟ್ಟಿಲ್ಲ ಅಂತಂದ್ರೆ ಗೇಟ್ ಹೊರಗಡೆ ನಿಲ್ಸಿದ್ದೆ, ಪರೀಕ್ಷೆ ಬರೆಯೋಕೆ ಬಿಟ್ಟಿಲ್ಲ ಅಂತ ಶಿವರಾಮೇಗೌಡರಿಗೆ ಏನಾದ್ರೂ ಗೊತ್ತಾದ್ರೆ ಮುಗೀತು ಕತೆ, ಆಗ ನನ್ನ ಕೆಲಸ ಹೋಗುತ್ತೆ ಅಷ್ಟೇ ಅಂತ ಅನ್ಕೊಂಡು ನಂತ ಎಂತ ತಪ್ಪು ಮಾಡ್ಬಿಟ್ನಲ್ಲ, ಯಾರು ಇವ್ರು ಅಂತಾನೆ ಏನು ಸಹ ನಾನ್ ತಿಳ್ಕೊಳ್ದೆ ಈ ತರ ಎಲ್ಲ ಮಾಡ್ಬಿಟ್ನಲ್ಲ, ಮೊದ್ಲು ಇವ್ರನ್ನ ಒಳಕ್ಕೆ ಬಿಡ್ಬೇಕು, ಬಿಡ್ಲಿಲ್ಲ ಅಂದ್ರೆ ಈಗ ಅಷ್ಟೇ ನನ್ ಕತೆ ಅಂತ ಅನ್ಕೊಂಡು ಸೆಕ್ಯೂರಿಟಿ ತುಂಬಾನೇ ಟೆನ್ಷನ್ ಮಾಡ್ಕೊಂಡಿರ್ತಾನೆ. ಆಗ ಸರಿ ಆಯ್ತು ಅಂತ ಅನ್ಬಿಟ್ಟು, ಮಗ ನನ್ಗೆ ಸ್ವಲ್ಪ ಕೆಲ್ಸ ಐತೆ, ನಾನು ಹೋಗ್ ಬರ್ತೀನಿ, ಇಲ್ಲೆಲ್ಲ ಪರೀಕ್ಷೆ ನಡೀತಾ ಐತೆ, ಹಂಗೆ ನಡೀತಾ ಇದೆ ಆ ಅಂತ ವಿಚ ಹೆಂಗ್ ನಡೀತಾ ಐತೆ ಅಂತ ವಿಚಾರಿಸ್ಕೊಂಡ್ ಹೋಗೋಣ ಅಂತ ಬಂದೆ ಅಂತ ಶಿವರಾಮೇಗೌಡ್ರು ಹೇಳ್ತಾರೆ. ಆಗ ಸರಿ ನೀನು ಕೂಡ ಆಗಾಗ ಬಂದು ನೋಡೋಕ್ ಹೋಗು, ನಿನಗೂ ಇದೆಲ್ಲ ಗೊತ್ತಾಗ್ಬೇಕು ಅಂತ ಶಿವರಾಮೇಗೌಡ್ರು ಭದ್ರಂಗೆ ಹೇಳ್ತಾರೆ. ಆಗ ಭದ್ರ ಸರಿ ಅಪ್ಪಯ್ಯ ಆಯ್ತು ನಾನು ನೋಡ್ಕೊಂತೀನಿ, ನೀವು ಹೋಗಿ ಅಂತ ಶಿವರಾಮೇಗೌಡ್ರನ್ನ ಕಳಿಸ್ತಾನೆ. ಆಗ ಭದ್ರ ಸೆಕ್ಯೂರಿಟಿ ಹತ್ರ ಬಂದು, ಆ ಸರ್ ನೀವು ಯಾರು ಅಂತ ನನ್ಗೆ ಗೊತ್ತಿಲ್ಲದೆ ತುಂಬಾನೇ ಬೈದ್ಬಿಟ್ಟೆ, ಒಳಗೆ ಬಿಡ್ಲಾ ಅಂತ ಹೇಳ್ಬಿಟ್ಟೆ, ಬಿಡಲ್ಲ ಅಂತ ಮುಂಚೆನೆ ಹೇಳೋದಲ್ವಾ, ಮಿನಿಸ್ಟರ್ ಸಾಹೇಬ್ರ ಮಗ ಅಂತ ಮೊದ್ಲೇ ಹೇಳ್ಬೇಕಲ್ವಾ ಅಂತ ಸೆಕ್ಯೂರಿಟಿ ಹೇಳಿದಾಗ, ಪರವಾಗಿಲ್ಲ ಬಿಡಿ ಅಣ್ಣ, ಅದನ್ನೆಲ್ಲ ಹೇಳ್ಕೊಂಡು ಓಡಾಡ್ತಾರ, ಒಟ್ನಲ್ಲಿ ವಿದ್ಯಾ ಪರೀಕ್ಷೆ ಬರೆದ್ರೆ ಅಷ್ಟೇ ಸಾಕು ಅಂತ ಭದ್ರಾ ಹೇಳಿ, ಹೋಗು ವಿದ್ಯಾ ಬೇಗ ಹೋಗು ಪರೀಕ್ಷೆ ಬರಿ ಅಂತ ವಿದ್ಯಾನ್ನ ಭದ್ರಾಗೌಡ್ರು ಕಳಿಸ್ತಾರೆ. ಪಕ್ಷ ಪರೀಕ್ಷೆ ಬರೆಯಕ್ಕೆ ಅಂತ ವಿದ್ಯಾ ಖುಷಿಯಿಂದ ಓಡಿ ಓಡಿ ಹೋಗ್ತಾಳೆ. ಆಗ ಸದ್ಯ ಎಲ್ಲಿ ಇವತ್ತು ಎಲ್ಲ ಎಡವಟ್ ಆಗೋಯ್ತದ, ಪರೀಕ್ಷೆ ಬರೆಯಕ್ ಆಗಲ್ವೋ ಅಂತ ಅನ್ಕೊಂಡಿದ್ದೆ, ಅಷ್ಟ್ರಲ್ಲಿ ಸದ್ಯ ಮಾವಯ್ಯನೇ ಬಂದ, ಅವರಿಂದನೇ ನನಗೆ ಸಹಾಯ ಆಯ್ತು, ಅವರಿಂದನೇ ನಾನು ಪರೀಕ್ಷೆ ಬರೆಯಂಗೆ ಆಯ್ತಲ್ಲ, ಸದ್ಯ ದೇವ್ರೆ ತುಂಬಾ thanks ಅಂತ ಹೇಳ್ಕೊಂಡು ವಿದ್ಯಾ ತುಂಬಾನೇ ಖುಷಿ ಪಡ್ತಾ ಇರ್ತಾಳೆ. ಹಾಗೆ ಪರೀಕ್ಷೆ ಬರಿತಾ ಇರ್ತಾಳೆ ವಿದ್ಯಾ. ಈಶ್ವರಿ ಮತ್ತೆ ಸಾವಿತ್ರಿ ಎಲ್ಲರೂ ಅಜ್ಜಿನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿರು ಹೋಗ್ತಾ ಇರ್ತಾರೆ. ಆಗ ಸತ್ಯ ಗೊತ್ತಾಗುತ್ತೆ ಈಶ್ವರಿಗೆ, ಅಜ್ಜಿ ನಿನ್ನೆ ಆಸ್ಪತ್ರೆಗೆ ಬಂದೇ ಇಲ್ಲ ಅಂತ. ಆಗ ನಿಜ ಹೇಳ್ತಿದ್ದೀರಾ ಅಂತ ನರ್ಸ್ ಹತ್ರ ಕೇಳಿದಾಗ, ನಮಗೆ ಗೊತ್ತಿದೆ ಮೇಡಮ್, ನನ್ನೆ ನಾವೇ ಡ್ಯೂಟಿ ಮಾಡಿದ್ದು, ಇಲ್ಲ ಇವರಂತೂ ನಿನ್ನೆ ಆಸ್ಪತ್ರೆಗೆ ಬಂದಿಲ್ಲ ಅಂತ ನರ್ಸ್ ಹೇಳೇ ಬಿಡ್ತಾಳೆ. ಹಾಗಾದ್ರೆ ಇವರೆಲ್ಲ ಸೇರ್ಕೊಂಡು ಸರಿಯಾಗಿ ನಮ್ಮೆಲ್ಲರಿಗೂ ಮೋಸ ಮಾಡ್ತಾವ್ರೆ ಅಂತ ಆಯ್ತು. ಮನೆಯವರೆಲ್ಲರಿಗೂ ಸುಳ್ಳು ಹೇಳಿ ಅದ್ರಲ್ಲಿ ಅದೆಲ್ಲಿ ಸುತ್ತಕ್ಕೆ ಹೋಗಿದ್ರು ಏನೋ ಇವತ್ತು ಐತೆ ಅತ್ತೆಗೆ ಅಂತ ಹೇಳಿ ಆ ಕೋಪ ಮಾಡ್ಕೊಂಡು ಈಶ್ವರಿ ಬರ್ತಾರೆ. ಆಗ ತುಂಬಾನೇ ಸುಸ್ತಾಗಿದೆ ಈಶ್ವರಿ. ಅಯ್ಯೋ ನಿನ್ನೆ ನೋಡಿದ್ರೆ ಅಷ್ಟೊತ್ತು ಲೇಟ್ ಆಯ್ತು, ಇವತ್ತು ಇಷ್ಟು ಲೇಟ್ ಆಗೋ ಆಗ್ತಿದ್ಯಲ್ಲ ಅಂತ ಈಶ್ವರಿ ಹತ್ರ ಅಜ್ಜಿ ಹೇಳ್ತಾರೆ. ಆಗ ಸಾಕು ನಿಲ್ಸಿ ಅತ್ತೆ, ಇನ್ನು ಎಷ್ಟು ಅಂತ ನಾಟಕ ಮಾಡ್ಬೇಕು ಅನ್ಕೊಂಡಿದ್ದೀರಾ? ನಿನ್ನೆ ನೀವು ಆಸ್ಪತ್ರೆಗೆ ಬಂದಿಲ್ಲ ಅಂತ ನನಗೆ ಸತ್ಯ ಗೊತ್ತಾಗೈತೆ. ನೀವು ಯಾವ ಆಸ್ಪತ್ರೆಗೂ ಬಂದಿಲ್ಲ, ಎಲ್ಲಿಗೂ ಬಂದಿಲ್ಲ, ನಮ್ಮೆಲ್ಲರಿಗೂ ಸುಳ್ಳು ಹೇಳಿ ಯಾಕೆ ಮೋಸ ಮಾಡಿದ್ದೀರಾ ಅಂತ ಕೇಳಿದ ತಕ್ಷಣನೇ ಈಶ್ವರಿ ಆಗ ಗಾಬರಿ ಆಗುತ್ತೆ ತುಂಬಾನೇ ಅಜ್ಜಿಗೆ. ಏನ್ ಹೇಳ್ತಿದ್ಯಾ ಈಶ್ವರಿ, ಯಾರ ಹತ್ರ ಏನ್ ಮಾತನಾಡ್ತಿದ್ಯಾ ನೀನು ಅಂತ ಅಜ್ಜಿ ಜೋರ್ ಮಾಡ್ತಾರೆ. ನಾನು ನಿಮ್ಮ ಹತ್ರನೇ ಮಾತನಾಡ್ತಿರೋದು, ನೀವು ಆಸ್ಪತ್ರೆಗೆ ಬಂದಿಲ್ಲ ಅಂತ ನನ್ಗೆ ಗೊತ್ತಾಯ್ತು, ನಾನ್ ಎಲ್ಲಾ ಕಡೆನೂ ವಿಚಾರಿಸ್ಕೊಂಡೇ ಬಂದಿದ್ದೀನಿ, ಆದ್ರೆ ನಮ್ ಹತ್ರ ಬಂದು ಯಾಕ್ ನೀವು ಸುಳ್ಳು ಹೇಳ್ತಿದ್ದೀರಾ ಅಂತ ಈಶ್ವರಿ ಮತ್ತೆ ಜೋರಾಗಿ ಕೇಳ್ತಾಳೆ. ಆಗ ಅಜ್ಜಿಗೆ ತುಂಬಾನೇ ಟೆನ್ಷನ್ ಆಗುತ್ತೆ. ಆಗ ಅಜ್ಜಿ ಅಯ್ಯೋ ಇವಳಿಗೆ ಎಲ್ಲ ಗೊತ್ತಾಗೋಯ್ತಾ, ಹೇಗೆ ಗೊತ್ತಾಯ್ತಪ್ಪ, ಅಲ್ಲ ಯಾರ್ ಹೇಳಿದ್ರು ಅಂತ ಯೋಚನೆ ಮಾಡ್ತಾ ಇರ್ತಾರೆ ಅಜ್ಜಿ. ಆಗ ಯಾರ್ ಹೇಳಿದ್ರು ಅಂತ ಯೋಚನೆ ಮಾಡ್ತಿದ್ದೀರಾ, ಇರಿ ಒಂದು ನಿಮಿಷ ಅಂತ ಹೇಳಿ ನರ್ಸ್ನ ಬರೋಕೆ ಹೇಳಿ, ನೋಡು ಇವರೇ ನಿನ್ನೆ ಆಸ್ಪತ್ರೆಗೆ ಬಂದಿದ್ರ, ಸರಿಯಾಗಿ ನೆನಪು ಮಾಡ್ಕೊಂಡ್ ಹೇಳಿ ಅಂತ, ಇದೇ ಆಸ್ಪತ್ರೆಗೆ ಬಂದಿದ್ರು ಇವರು ಅಂತ ಹೇಳಿದಾಗ, ಇಲ್ಲ ನಿನ್ನೆ ನಾವೇನೆ ಡ್ಯೂಟಿ ಮಾಡ್ತಿದ್ದಿದ್ದು, ಇವರು ನಿನ್ನೆ ಆಸ್ಪತ್ರೆಗೆ ಬಂದಿಲ್ಲ, ಯಾರ್ಯಾರು ಆಸ್ಪತ್ರೆಗೆ ಬಂದಿದ್ರು ಅಂತ ಅವರ ಹೆಸರು ಮತ್ತೆ ವಯಸ್ಸನ್ನ ನಾವು ಬರೆದಿಟ್ಕೊಂತೀವಿ, ಇವರು ಯಾವುದೇ ಕಾರಣಕ್ಕೂ ಬಂದಿಲ್ಲ, ಬೇಕಾದ್ರೆ ಬುಕ್ ನ ನೀವೇ ಬಂದು ನೋಡಿ ಅಂತ ಹೇಳಿದ ತಕ್ಷಣನೇ ಆಗ ಈಗ ಗೊತ್ತಾಯ್ತಾ ಅತ್ತೆ, ಈಗಲಾದ್ರೂ ಸತ್ಯ ಹೇಳಿ, ಇನ್ನು ನೀವು ವಾದ ಮಾಡಕ್ಕೆ ಆಗೋದಿಲ್ಲ, ಸರಿಯಾಗಿ ಸಿಗಾಕೊಂಡಿದ್ದೀರಾ, ನಿಜ ಹೇಳಿ ಯಾಕೆ ಈ ತರ ಮಾಡಿದ್ರಿ, ಯಾಕ್ ನಮ್ಮೆಲ್ ನಮ್ಮನ್ನೆಲ್ಲರನ್ನು ಕೂಡ ನೀವು ಮೋಸ ಮಾಡಿ ಆಸ್ಪತ್ರೆಗೆ ಹೋಗಿದ್ದೀವಿ ಎದೆ ನೋವು ಅಂತ ಸುಳ್ಳು ಹೇಳಿದ್ರಿ, ಎಲ್ಲಿಗೆ ಹೋಗಿದ್ರಿ ನೀವು ಮೂರು ಜನನು ಅಂತ ಕೋಪ ಮಾಡಿಕೊಂಡು ಈಶ್ವರಿ ಹೇಳ್ತಾರೆ. ಇಷ್ಟೊತ್ವರೆಗೂ ಭಾವಂಗೆ ಹೇಳ್ತೀನಿ ಅಂತ ಹೇಳ್ತಿದ್ದಲ್ಲ, ಈ ವಿಷಯನ ಈಗ ನಾನು ಶಿವರಾಮೇಗೌಡರ ಭಾವನಿಗೆ ಹೇಳ್ತೀನಿ, ಅದಾದ ಮೇಲೆ ನೀವು ಮೂವರು ಜನನು ಸರಿಯಾಗಿ ಸಿಗಾಕೊಂತಿರಲ್ಲ, ಸಿಗಾಕೊಂಡ ಮೇಲೆ ನೀವೇ ಉತ್ತರ ಕೊಡಿ ಅಂತ ಈಶ್ವರಿ ಆ ಅಜ್ಜಿಗೆನೆ ಬ್ಲಾಕ್ ಮೇಲ್ ಮಾಡ್ತಾಳೆ. ಆಗ ಈ ನರ್ಸ್ ಹೇಳಿದ್ರು ಅಂತ ನನ್ನ ಮೇಲೆ ಅನುಮಾನ ಪಡ್ತಿದ್ದೀರಾ, ಹಾಗಾದ್ರೆ ಈ ನರ್ಸ್ ಮಾತ್ ಮೇಲೆ ನಂಬಿಕೆ ಇದೆ, ನನ್ ಮೇಲೆ ನಂಬಿಕೆ ಇಲ್ಲ ನಿಮಗೆ, ಅವರ ಮಾತನ್ನ ಕೇಳ್ಕೊಂಡು ಹೇಳ್ತಿದ್ದೀರಲ್ಲ, ಇವರು ನಾನು ಬಂದಾಗ ಇರಲೇ ಇರ್ಲಿಲ್ಲ ಅಂತ ಅಜ್ಜಿ ಹೇಳ್ತಾರೆ. ಅಜ್ಜಿ ಇನ್ನೂ ಕೂಡ ನಾಟಕ ಆಡ್ಬೇಡಿ, ನೀವೆಲ್ಲ ಏನು ಮುಚ್ಚಿಡ್ತಿದ್ದೀರಾ ಅಂತ ಗೊತ್ತೈತೆ, ಇನ್ನು ನಾಟಕ ಆಡ್ತಿದ್ರೆ ನಾನಂತೂ ಸುಮ್ಕೆ ಇರಕ್ಕಿಲ್ಲ ಅಂತ ವಿನಂತಿ ಸಹ ಹೇಳ್ತಾಳೆ. ಆಗ ನಾವು ನಿನ್ನೆ ಆಸ್ಪತ್ರೆಗೆ ಬಂದಿದ್ದು, ಆದ್ರೆ ಇದು ಬೇರೆ ಆಸ್ಪತ್ರೆ ಅಂತ ಹೇಳಿದಾಗ, ಏನು ಬೇರೆ ಆಸ್ಪತ್ರೆನ ಏನ್ ಹೇಳ್ತಿದ್ದೀರಾ ಅಂತ ಈಶ್ವರಿ ಮತ್ತೆ ಕೇಳ್ತಾಳೆ. ಇದು ಬೇರೆ ಬ್ರಾಂಚ್, ನಾವಿರೋದು ಪಕ್ಕದ ಊರಲ್ಲ, ಇತ್ತಲ್ಲ ಬ್ರಾಂಚ್, ಆ ಬ್ರಾಂಚ್ ಹೋಗಿದ್ದು ಅಂತ ಹೇಳಿದ ತಕ್ಷಣನೇ ಅಜ್ಜಿ ಆಗ ಕೋಪ ಮಾಡಿಕೊಂಡು ಈಶ್ವರಿ ಇನ್ನು ಈ ನಾಟಕ ನಿಲ್ಲಿಸ್ತಾ ಇಲ್ಲ, ಈ ಹೇಗಾದ್ರೂ ಈ ಅಜ್ಜಿ ಮ ಬಾಯಿನ ಬಿಡಿಸ್ಲೇಬೇಕು, ಸತ್ಯ ಬಿಡಿಸ್ಲೇಬೇಕು ಅಂತ ಅನ್ಕೊಂಡು ಇವರು ಮತ್ತೆ ಆ ಆಸ್ಪತ್ರೆ ಈ ಆಸ್ಪತ್ರೆ ಅಂತ ಹೇಳಿ ನಮ್ಗೆ ಮೋಸ ಮಾಡ್ತಾವ್ರಲ್ಲ, ಇವತ್ತಂತೂ ಸುಮ್ಕೆ ಇರಕ್ಕಿಲ್ಲ, ಅದೇನೇ ಆಗ್ಲಿ ಇವತ್ತು ಇವರು ಸಿಗಾಕೊಳ್ಳೋ ತರ ಮಾಡೇ ಮಾಡ್ತೀನಿ ಅಂತ ಈಶ್ವರಿ ತುಂಬಾನೇ ಕೋಪ ಮಾಡ್ಕೊಂಡು ಮನ್ಸಲ್ಲೇ ಅನ್ಕೊಂತಾ ಇರ್ತಾಳೆ. ಆಗ ಮನೆಗ್ ಬಂದಿದ ತಕ್ಷಣನೇ ವಿದ್ಯಾ ಮನೇಲಿ ಆ ಅವಳ ನೋಡಿ ಅಲ್ಲ ತುಂಬಾ ಸುಸ್ತಾಗ್ದೈತೆ ಆ ವಿದ್ಯನಿಗೆ, ಆ, ಸ್ವಲ್ಪ ಜ್ಯೂಸ್ ತಗೊಂಡ್ ಬರಕ್ಕೆ ಹೇಳಿ ಅಂತ ಅನ್ಬಿಟ್ಟು ಈಶ್ವರಿ ಹೇಳಿ ವಿದ್ಯಾನ ಎಲ್ಲಾ ಕಡೆ ಹುಡುಕ್ತಾ ಇರ್ತಾರೆ. ಆಗ ವಿದ್ಯಾ ಮತ್ತೆ ಭದ್ರ ಎಲ್ಲೂ ಕೂಡ ಕಾಣಿಸ್ತಾ ಇರಲ್ಲ. ಈ ವಿದ್ಯಾ ಮತ್ತೆ ಭದ್ರ ಎಲ್ಲಿ ಹೋದ್ರು, ಮನೆ ಪೂರ್ತಿ ಹುಡುಕಿ ಅವರಿಬ್ಬರು ಮನೆಯಲ್ಲಿ ಇದ್ದಾರಾ ಇಲ್ವಾ ಗೊತ್ತಾಗ್ಲೇಬೇಕು ನನ್ಗಿವಾಗ ಅಂತ ಈಶ್ವರಿ ಎಲ್ಲಾ ಕಡೆನೂ ಎಲ್ಲಾರನ್ನು ಕೂಡ ಕಳಿಸ್ತಾರೆ. ಆಗ ಎಲ್ಲಾ ಕಡೆ ಹುಡುಕ್ಬೇಕಾದ್ರೆ ಎಲ್ಲೂ ಕೂಡ ಕಾಣಿಸ್ತಾ ಇರಲ್ಲ. ಭದ್ರಾ ಮತ್ತೆ ವಿದ್ಯಾ ಇಬ್ಬರು ಎಲ್ಲಿಗೆ ಹೋಗೋರೆ, ಇಬ್ಬರು ಮನೆಯಲ್ಲಿ ಕಾಣಿಸ್ತಿಲ್ವಲ್ಲ, ನಿನ್ನೆ ಕೂಡ ಅವರಿಬ್ಬರು ಮನೆಯಲ್ಲಿ ಇರ್ಲಿಲ್ಲ, ಅತ್ತೆ ಬೇರೆ ಆಸ್ಪತ್ರೆಗೆ ಹೋಗಿದ್ದೀನಿ ಅಂತ ಸುಳ್ಳು ಹೇಳಿದ್ರು. ಇವರೆಲ್ಲ ಸೇರ್ಕೊಂಡು ಏನೋ ನಾಟಕ ಆಡ್ತಾವ್ರೆ, ಅತ್ತೆನ ಬಳಸಿಕೊಂಡು ಆ ವಿದ್ಯಾ ಏನೋ ದೊಡ್ಡದಾಗೆ ಪ್ಲಾನ್ ಮಾಡ್ತಾವಳೆ, ಏನ್ ಮಾಡ್ತಾವಳೆ ಅಂತ ಗೊತ್ತಾಗ್ಲೇಬೇಕು, ಅವಳು ಎಲ್ಲಿಗೆ ಹೋಗೋಳೆ ಈಗ ಅಂತ ಕಂಡು ಹಿಡಿಲೇಬೇಕು ಅಂತ ಈಶ್ವರಿ ಅನ್ಕೊಂತಾ ಇರ್ತಾರೆ. ಹಾಗೆ ವಿದ್ಯಾ ಪರೀಕ್ಷೆ ಬರೆದು ಹೊರಗೆ ಬಂದಿದ ತಕ್ಷಣ ಆಗ ಭದ್ರ ಬಾ ಹೋಗೋಣ ಅಂತ ಹೇಳಿದಾಗ, ಇದೇನಿದು ಗೌಡ್ರೆ, ಅಲ್ಲ ನಾನ್ ಪರೀಕ್ಷೆ ಬರೆದು ಬಂದಿದ್ದೀನಿ, ಹೆಂಗ್ ಪರೀಕ್ಷೆ ಬರೆದಿದ್ದೀನಿ, ಏನು ಪರೀಕ್ಷೆ ಬರ್ದಿದ್ದು, ಚೆನ್ನಾಗ್ ಬರ್ದ ಅಂತ ಏನು ಕೇಳಲೇ ಇಲ್ಲ, ಅವೆಲ್ಲ ಕೇಳೋದ್ ಬಿಟ್ಟು ನಿಮ್ ಪಾಡಿಗ್ ನೀವು ನಿಂತಿದ್ದೀರಲ್ಲ, ಅಲ್ಲ ಈ ತರ ಮಾಡಿದ್ರೆ ಹೆಂಗೆ, ನಾನ್ ಹೆಂಗ್ ಪರೀಕ್ಷೆ ಬರ್ದೆ ಅಂತ ಕೇಳಿ ಗೌಡ್ರೆ ಅಂತ ವಿದ್ಯಾ ಕೇಳ್ತಾಳೆ. ಅದೆಲ್ಲ ನನ್ಗೆ ಯಾಕೆ ಆ ಬರ್ದಿದ್ದಾಯ್ತು ಬಂದಿದ್ದಾಯ್ತು, ಈಗ ವಾಪಸ್ ಮನೆ ಕರ್ಕೊಂಡ್ ಹೋಗ್ಬೇಕು, ಅಲ್ಲ ಮನೆಯವರೆಲ್ಲ ವಾಪಸ್ ಆಸ್ಪತ್ರೆಯಿಂದ ಬರೋಷ್ಟರಲ್ಲಿ ನಾವು ಮನೇಲಿ ಇರ್ಬೇಕು, ಬೇಗ ಬಾ ಸಮಯ ಆಯ್ತಾ ಇದೆ ಅಂತ ಹೇಳಿ ಭದ್ರ ಕರ್ಕೊಂಡು ಫಾಸ್ಟ್ ಆಗಿ ಬರ್ತಾರೆ. ಆಗ ವಿದ್ಯೆನ ಎಲ್ಲಾ ಕಡೆ ಹುಡುಕ್ಬೇಕಾದ್ರೆ ಎಲ್ಲೂ ಕೂಡ ಕಾಣಿಸೋದಿಲ್ಲ. ಈಗ್ಲಾದ್ರೂ ಗೊತ್ತಾಯ್ತಾ ಅವಳು ಏನೋ ದೊಡ್ಡದಾಗಿ ಪ್ಲಾನ್ ಮಾಡ್ತಾವಳೆ, ಇವರಿಬ್ಬರು ಎಲ್ಲೋ ಹೊರಗೆ ಹೋಗೋರೆ ಅಂದ್ರೆ ಇದೆಲ್ಲ ಅಜ್ಜಿ ಪ್ಲಾನೇ, ನಮ್ಮನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಭದ್ರಾ ಮತ್ತೆ ವಿದ್ಯಾ ಹೊರಗೆ ಹೋಗೋ ತರ ಮಾಡೋರೆ, ಇವರು ಎಲ್ಲಿ ಹೋಗ್ತಾ ಇರಬಹುದು ದಿನ ಅಂತ ಟೆನ್ಷನ್ ಮಾಡ್ಕೊಂಡು ಈಶ್ವರಿ ತುಂಬಾನೇ ತಲೆ ಕೆಡ್ಸ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಈ ವಿಷಯ ಎಲ್ಲ ಶಿವರಾಮೇಗೌಡರ ಭಾವನಿಗೆ ಗೊತ್ತಾಗೋ ಹಾಗೆ ಮಾಡ್ಲೇಬೇಕು, ಸರಿಯಾಗಿ ಸಿಗಾಕೋಬೇಕು, ಯಾವುದೇ ಕಾರಣಕ್ಕೂ ಅಪ್ಪ ಮಗ ಮತ್ತೆ ಒಂದಾಗಬಾರದು, ಹಂಗೆ ಮಾಡ್ಬೇಕು ಅಂತ ಈಶ್ವರಿ ಅನ್ಕೊಂತಾ ಇರ್ತಾರೆ. ಅಷ್ಟರಲ್ಲಿ ಭದ್ರಾ ಆ ವಿದ್ಯೆನ ಮನೆ ಹತ್ರ ಕರ್ಕೊಂಡ್ ಬರ್ತಾರೆ. Thanks ಗೌಡ್ರೆ, ನಿಮ್ಮಿಂದ ಸಾನೇ ಸಹಾಯ ಆಯ್ತು ಅಂದಾಗ, ನಿನ್ನ thanks ನೀನೇ ಇಟ್ಕೋ, ಯಾರಿಗೆ ಬೇಕು, ನಾನು ಸರಿಯಾಗಿ ಎಲ್ಲಿ ಸಿಗಾಕೊಂತೀನೋ ಅಂತ ಯೋಚನೆ ಆಗ್ತಾ ಐತೆ ನನಗೆ, ಮೊದ್ಲು ಒಳಗೆ ಹೋಗು, ಯಾರಾದ್ರೂ ಬಂದವರು ನೋಡೋಕಿನ ಮುಂಚೆ ಮೊದ್ಲು ಒಳಗೆ ಹೋಗು ಅಂತ ಭದ್ರೇಗೌಡ್ರು ಹೇಳ್ತಾರೆ. ಹಂಗಂತ ಹೇಳ್ ಕಳ್ಸಿದ್ಮೇಲೆ ಅಷ್ಟ್ರಲ್ಲಿ ಇಲ್ಲಿ ವಿದ್ಯೆ ಯಾರಿಗೂ ಕಾಣಿಸ್ತದೆ ಇರೋ ತರ ಮನೆ ಒಳಗಡೆ ಹೋಗ್ತಾರೆ. ಆದ್ರೆ ಇಲ್ಲಿ ವಿನಂತಿ ಈಶ್ವರಿ ಎಲ್ಲರೂ ಕೂಡ ಮನೆ ಹೊರಗೆ ಬಂದು ವಿದ್ಯಾ ಕಾಣಿಸ್ತಿಲ್ಲ ಅಂತ ಗುಡಿಸಲೆಲ್ಲ ಕಡೆನೂ ಹುಡ್ಕಾಡಿ ವಾಪಸ್ ಮನೆಗೆ ಬಂದಿದ ತಕ್ಷಣ ಆಗ ವಿದ್ಯಾ ಮನೆ ಒಳಗಡೆ ಬರ್ತಾರೆ. ಅದನ್ನ ನೋಡಿ ಇವಳು ಹೇಗೆ ಮನೆ ಒಳಗೆ ಬರೋಕೆ ಸಾಧ್ಯ, ಅಲ್ಲ ಮನೆ ಪೂರ್ತಿ ಹುಡ್ಕಾಡಿದ್ದೀವಿ, ಎಲ್ಲೂ ಸಹ ಕಾಣಿಸ್ತಿಲ್ಲ, ಇದ್ದಕ್ಕಿದ್ದ ಹಾಗೆ ಹೊರಗಿಂದ ಬರೋಷ್ಟರಲ್ಲಿ ಆಗಲೇ ಮನೆಯೊಳಗೆ ಬಂದ್ಬಿಟ್ಟಿದ್ದಾಳಲ್ಲ, ಹೇಗ್ ಸಾಧ್ಯ ಅಂತ ಗಾಬರಿಯಿಂದ ವಿನಂತಿ ನೋಡ್ತಾ ಇರ್ತಾಳೆ. ಎಲ್ಲಿ ಹೋಗಿದ್ರಿ, ಆ ಎಲ್ಲಾರು ಈಗ ಬಂದ್ರ ಅಂತ ವಿದ್ಯಾನ ಕೇಳಿದಾಗ, ಏನು ನಾನ್ ನಿನ್ ಹತ್ರ ಈ ಪ್ರಶ್ನೆಯನ್ನ ಕೇಳ್ಬೇಕು, ಆದ್ರೆ ನೀನ್ ನೋಡಿದ್ರೆ ನಮ್ಗೆ ಈ ಪ್ರಶ್ನೆ ಕೇಳ್ತಿದ್ಯಾ ಅಂತ ಈಶ್ವರಿ ಹೇಳ್ತಾರೆ. ನೀವ್ ಯಾಕೆ ನನ್ನನ್ನ ಪ್ರಶ್ನೆ ಕೇಳ್ಬೇಕು, ಇದನ್ನ ನಾನಾಗ್ಲಿಂದ ಮನೇಲಿ ಇದ್ದೀನಲ್ಲ, ಭದ್ರಾ ಅವರ ರೂಮಲ್ಲೇ ಇದ್ನಲ್ಲ, ನೀವು ನೋಡಿದ್ರೆ ನನ್ನನ್ನೇ ಈ ತರ ಕೇಳ್ತಿದ್ದೀರಾ ಅಂತ ವಿದ್ಯಾ ಕೇಳಿದಾಗ, ಏನು ಭದ್ರಮಾವನ್ ರೂಮಲ್ಲಿ ಇದ್ದ? ಸುಳ್ಳು ಹೇಳ್ಬೇಡ, ನೀನು ಇರ್ಲಿಲ್ಲ, ಮನೇಲೇ ಇರ್ಲಿಲ್ಲ, ಆದ್ರೆ ಇದ್ದಕ್ಕಿದ್ದ ಹಾಗೆ ಹೇಗೆ ಪ್ರತ್ಯಕ್ಷ ಆಗ್ಬಿಟ್ಟೆ ಅಂತ ವಿನಂದಿ ಜೋರ್ ಮಾಡಿ ಕೇಳ್ತಾಳೆ. ವಿನಂದಿ, ಇದೇನಿದು ಹಿಂಗ್ ಹೇಳ್ತಿದ್ಯಾ? ನಾನು ಎಲ್ಲಿಗೆ ಹೋಗೋಕೆ ಸಾಧ್ಯ? ಇಲ್ಲೇ ಇದ್ದೀನಿ ಆಗ್ಲಿಂದ, ನೀನ್ ನೋಡಿದ್ರೆ ಏನೇನೋ ಮಾತನಾಡ್ತಿದ್ಯಲ್ಲ. ಅಜ್ಜಿಯಲ್ಲಿ ಅಜ್ಜಿನ ಆಸ್ಪತ್ರೆಯಿಂದ ಕರ್ಕೊಂಡ್ ಬಂದ್ರಾ ಅಂತ ವಿದ್ಯಾ ಜೋರಾಗಿ ಕೇಳ್ತಾಳೆ. ಆಗ ಈಶ್ವರಿಗೆ ಇನ್ನೂ ಸಹ ಅನುಮಾನ ಶುರುವಾಗುತ್ತೆ. ವಿದ್ಯಾಗೆ ವಿದ್ಯಾ ಮನೆಯಲ್ಲಿ ಕಾಣಿಸಿಲ್ಲ ಅಂತ ಈಶ್ವರಿ ಹುಡ್ಕಾಡ್ತಾ ಇರ್ತಾರೆ. ಪರೀಕ್ಷೆ ಬರೀತಾರೆ ವಿದ್ಯಾ. ಹೌದು ಸ್ನೇಹಿತರೆ, ಹೀಗೆ ಆ ಮುದ್ದು ಸೊಸೆ ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ನಡೆದಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಟಿವಿಗೂ ಮುಂಚೆ ನೋಡಲು ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಧನ್ಯವಾದಗಳು.